ಅನ್ನದಾತನಲ್ಲಿ ತಿಳಿಸುತ್ತದೆ ಒಬ್ಬ ಬಡ ಕಾರ್ಮಿಕನ ಪರಿಶ್ರಮದಿಂದ ಆ ಮಾಲೀಕನಿಗೆ ಪ್ರಗತಿಯಾಗುತ್ತೆ ಒಬ್ಬ ನಿಷ್ಠಾವಂತ ಸರ್ಕಾರಿ ಅಧಿಕಾರಿಯೇ ಅವನ ಕರ್ತವ್ಯದ ನಿರ್ವಹಣೆಯಿಂದ ಸರ್ಕಾರಕ್ಕೆ ಸೇಸ್ ಹೋಗುತ್ತೆ ಅದೇ ರೀತಿಯಾಗಿ ಇಂದು ಜಿಲ್ಲೆಯ ಕಾರ್ಮಿಕರಿಗೆ ಅವರ ದುಡಿತದ ಪರಿಶ್ರಮವನ್ನು ಅಲ್ಲಗಳೇ ಅವರಿಗೆ ಅಮಾನ್ಯವಾಗಿ ಅವರ ಜೊತೆ ವರ್ತನೆ ಮಾಡಿರ್ತಕ್ಕಂಥ ಇದು ಮಾನವ ಕುಲಕ್ಕೆ ಒಂದು ಮಾರಕವಾಗಿದೆ ಆ ಪ್ರಕರಣವನ್ನು ಜಿಲ್ಲಾ ಅಧಿಕಾರಿಗಳು ಜಿಲ್ಲಾ ಆಡಳಿತ ನೇರವಾಗಿ ಅವರ ಕುಟುಂಬಗಳಿಗೆ ಆರೋಗ್ಯಾಧಿಕಾರಿಗಳ ಒಂದು ನಿದರ್ಶನದ ಮೇಲೆ ಯಾವ ರೀತಿ ಅವರನ್ನು ಅವರ ಕುಟುಂಬಕ್ಕೆ ಎಷ್ಟು ಪ್ರಮಾಣದ ಒಂದು ವ್ಯವಸಾಯವನ್ನು ಮಾಡಬೇಕು ಅದನ್ನು ಕುಲ್ಲುಕುಷವಾಗಿ ಕಾರ್ಮಿಕ ಇಲಾಖೆಯಿಂದ ಆಮೇಲೆ ಮಾನವ ಕುಲಕ ಇದಕ್ಕೆ ಮಾಡ್ತಕ್ಕಂಥ ಅನ್ಯಾಯಕ್ಕೆ ಜಿಲ್ಲಾಡಳಿತ ನೇರ ಸ್ಪಂದನೆ ನೀಡಿ ಆದಷ್ಟು ಬೇಗ ಅವರಿಗೆ ಸೂಕ್ತ ಪರಿಹಾರ ಹಾಗೂ ಭದ್ರತೆಯನ್ನು ಒದಗಿಸ ಒದಗಿಸಿಕೊಡ್ಬೇಕಂತ ನಮ್ಮ ಮನವಿಯಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ ಈಗ ಓಕೆ ನಗರದ ಹೊರವಲಯದಲ್ಲಿರ್ತಕ್ಕಂಥ ಗಾಂಧಿನಗರ್ ಬಡಾವಣೆಯ ಹೊರಗೆ ಅಲ್ಲಿ ತೆಂಗಿ ಬಟ್ಟಿ ಕಾರ್ಮಿಕರ ಮೇಲೆ ಸ್ಥಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಆರೋಪಿಗಳನ್ನು ಪೊಲೀಸ್ ಇಲಾಖೆ ಆದಷ್ಟು ತ್ವರಿತವಾಗಿ ಬಂಧಿಸಬೇಕು ಮತ್ತು ದಲಿತಕ್ಕೆ ಒಳಪಟ್ಟಂಥ ದಲಿತ ಕಾರ್ಯ ಕಾರ್ಮಿಕರ ಕಾರ್ಮಿಕರಿಗೆ ಸೂಕ್ತ ಪರಿಹಾರ ನೀಡಬೇಕು ಜಿಲ್ಲಾಡಳಿತ ಮತ್ತು ಈಗಾಗಲೇ ಐದು ಜನ ಸಿಕ್ಕಿದ್ದು ಇನ್ನೂ ಎಷ್ಟೋ ಜನ ಆರೋಪಿಗಳು ತಲೆಮರೆಸಿಕೊಂಡು ಓಡಾಡ್ತಕ್ಕಂಥದ್ದನ್ನು ಪೊಲೀಸ್ ಇಲಾಖೆಗೆ ಕೂಡ ಅದು ಗೊತ್ತಿದೆ ಅವರು ಯಾರ್ಯಾರಿದ್ದಾರೆ ಅನ್ನತಕ್ಕಂಥದ್ದನ್ನು ಕೂಡ ಆದಷ್ಟು ಬೇಗನೆ ಅವರನ್ನು ಗುರುತಿಸಿ ಅವರನ್ನು ಬಂಧಿಸಬೇಕು ಮತ್ತು ಅವ್ರ ಮೇಲೆ ಸೂಕ್ತ ಕ್ರಮ ಜಾರಿಯಾಗಬೇಕು ಮತ್ತು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಪ್ರತಿಯೊಂದು ಇಟಂಗಿ ಬಟ್ಟೆಗಳ ಬಿಟ್ಟು ಇಟ್ಟಂಗಿ ಬಟ್ಟೆಯಲ್ಲಿ ನಡೀತಕ್ಕಂಥ ವ್ಯವಹಾರಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೋಬೇಕು ಇವತ್ತು ಕಾರ್ಮಿಕ ಇಲಾಖೆ ಸಂಬಂಧಪಟ್ಟ ಇಟಂಗಿ ಬಟ್ಟೆಯ ಮಾಲೀಕರ ಲೈಸೆನ್ಸ್ಗಳೇನಿವೆ ಅವುಗಳನ್ನು ಪರಿಶೀಲಿಸುವುದಾಗಲಿ ಅಲ್ಲಿನ ಕಾರ್ಮಿಕರ ಮೇಲೆ ಒಂದು ನಿಗಾ ಇಡುವಂಥದ್ದಾಗಲಿ ಮಾಡಿದರೆ ಇಂತಹ ಪ್ರಕರಣಗಳು ನಡೀತಾ ಇರಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಊಹಿಸಬೇಕಾಗ್ತದೆ ಈಗ ಸಂಬಂಧಪಟ್ಟಂಥ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಅವರು ನಿಷ್ಕ್ರಿಯತೆಯಿಂದನೇ ಇವತ್ತು ಇಂಥ ಘಟನೆಗಳು ನಡೀಲಿಕ್ಕೆ ಕಾರಣ ಆಗಿದೆ ಅದಕ್ಕಾಗಿ ಇಂತಹ ಬರಿಷ್ಠ ಅಧಿಕಾರಿಗಳನ್ನು ಜಿಲ್ಲಾಧಿಕಾರಿಗಳು ಕೂಡಲೇ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ದಷ್ಟ ದಕ್ಷ ಅಧಿಕ ಅಧಿಕಾರಿಗಳನ್ನು ಕಾರ್ಮಿಕ ಇಲಾಖೆಗೆ ತರಬೇಕು ಅಂತಕ್ಕಂಥ ಒಂದು ಮನವಿಯನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕದಿಂದ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಹೆಸರು ಮಾನೆ ವಿಜಯಪುರ ಕಾರ್ಮಿಕ ಆ್ಯಕ್ಟ್ ಪ್ರಕಾರ ಅಲ್ಲಿ ಏನು ನಡೀತಾ ಇದೆ ಇವತ್ತಿನ ಹಿಟಂಗಿ ಬಟ್ಟೆಯಲ್ಲಿ ನೂರಾರು ಬಡ ಕೂಲಿ ಕಾರ್ಮಿಕರಿಗೆ ಆಗ್ತಕ್ಕಂಥ ಅನ್ಯಾಯ ಅದು ಇವತ್ತು ಜಿಲ್ಲಾ ಆಡಳಿತಕ್ಕೂ ಗೊತ್ತಾಗ್ತಾ ಇಲ್ಲ ಪೊಲೀಸ್ ಇಲಾಖೆಗೂ ಗೊತ್ತಾಗ್ತಾ ಇಲ್ಲ ಮಲ್ ಹಾಸಿಗೆ ಹಾಸ್ಕೊಂಡು ಮಲ್ಕೊಂಡಿರ್ತಕ್ಕಂಥ ಕಾರ್ಮಿಕ ಇಲಾಖೆ ಅಧಿಕಾರಿಗಳೇ ಇದ್ದಾರಲ್ಲ ಇವತ್ತು ಅವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕು ಅವ್ರು ಯಾವುದೇ ಕೆಲಸ ಮಾಡ್ತಾ ಇಲ್ಲ ಎಲ್ಲಿ ಬಡವರು ಇದ್ದಾರೆ ಎಲ್ಲಿ ಕಾರ್ಮಿಕರು ಇದ್ದಾರೆ ಅಲ್ಲಿ ಹೋಗಬೇಕು ನೋಡಬೇಕು ತಪಾಸಣೆ ಮಾಡಬೇಕು ಯಾರು ಇಟ್ಟಾಗಿ ಬಟ್ಟಿ ಹಾಕಿದ್ದಾರೆ ಯಾರ್ದು ಲೈಸೆನ್ಸ್ ಇದೆ ಯಾರ್ದು ಇಲ್ಲ ಏನು ಅಕ್ರಮ ನಡೆದಿದೆ ಹಾಂ ಅಲ್ಲಿ ದುಡಿತಕ್ಕಂಥ ಮಹಿಳೆಯರ ಮೇಲೆ ಆ ಮಾಲೀಕರ ದೌರ್ಜನ್ಯ ಕೂಡ ನಡೀತಾ ಇದೆ ನನ್ನ ಕಿವಿ ಇವತ್ತು ಬೆಳಿಗ್ಗೆ ನನಗೆ ಹೇಳಿದರು ಇದೇ ಹೇಳೋರು ಅಲ್ಲಿ ಯಾರು ಕೇಳೋರಿಲ್ಲ ಹಾಂ ಇಂಥ ಅಮಾನವೀಯ ಕೃತಿಗಳಲ್ಲಿ ನಡೀತಾ ಇದ್ದಿದೆ ಯಾಕೆ ನೀವು ಕೈ ಕೈ ಕಟ್ಕೊಂಡು ಕೊಟ್ಟಿರೋಪ್ಪ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ ಆ ಕಾರ್ಮಿಕ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೋ ಅವರನ್ನು ವರ್ಗಾವಣೆ ಮಾಡಿರಿ ಒಳ್ಳೆಯ ಸೂಕ್ತ ಮತ್ತು ನಿಷ್ಠಾವಂತ ಅಧಿಕಾರಿಗಳನ್ನು ಆ ಹುದ್ದೆಯಲ್ಲಿ ಕೂರಿಸಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡೋದ್ರ ಮೂಲಕ ನಾನು ವಿನಂತಿಸಿಕೊಳ್ತೇನೆ ಮಾಡ್ತಾ ಇದ್ದೀವಿ И